ಸಮಸ್ಯೆ ಏನಂದರೆ ಸುಮಾರು 10 ವರ್ಷ ಆ ಒಂದು ಬಾಲಕನಿಗೆ, ಬಟ್ ಅವನು ಆಡೋದು 3-4 ವರ್ಷದ ಥರ. ಈ ಥರ ಸಮಸ್ಯೆಗೆ ಹೇಗೆ ರೇಖಿ ಮತ್ತು hypnotism ಮೂಲಕ ಪರಿಹಾರ ಕೊಡ್ಬೋದು? ಈ ಥರ ಕೇಸ್ ನೀವೇನು ನೋಡಿದ್ರಲ್ಲ ಅದ್ರ ಬಗ್ಗೆ ಹೇಳಿ.
ಸ್ಕೂಲಲ್ಲಿ ಕರ್ಕೊಂಡೋಗ್ಬಿಟ್ರೂ ಇರೋದಿಲ್ಲ, ಜೊತೆಲಿದ್ದಾಗ ಒಬ್ಬನೇ ಇರಬೇಕು ಅನ್ನೋ ಥರ ಬಿಹೇವ್ ಮಾಡ್ತಾನೆ. ಒಬ್ಬನ್ನೇ ಬಿಟ್ಟಾಗ ಜೊತೆಲಿರೋದು ಬೇಕು ಅಂತ ಬಿಹೇವ್ ಮಾಡ್ತಾನೆ. ತುಂಬ ಜನ ಮಕ್ಕಳು ಹುಟ್ಟಿದಾಗಿಂದ ಸಮಸ್ಯೆ ಸಮಸ್ಯೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದನ್ನು ನಾವು ಹೇಳಿದ್ರೆ ಯಾರೂ ಕೇಳಲ್ಲ. ಈಕೆ ಗರ್ಭಿಣಿಯಾಗಿದ್ದಾಗಲೇ ಒಂದು ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬಂದು ಇವರಲ್ಲಿ ಸೇರಿಕೊಂಡು ಇವ್ರ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿದೆ. ಯಾವ ರೀತಿ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಬೇಕು ಮತ್ತು ಈ ಥರ ಒಂದು ಮೈಂಡ್ ಇರೋವಾಗ ಅವಳು ಮೈಂಡ್ಗೆ ಯಾವ ರೀತಿ ಎನರ್ಜಿಯನ್ನು ಕೊಡಬೇಕು. 2 ಮಂತ್ಸಲ್ಲೇ ಬೇಕಾದಷ್ಟು, ಏನೇನು ವರ್ಷ ಅಲ್ಲ, 2 ಮಂತ್ಸಲ್ಲೇ ನಮಗೆ ಬೇಕಾದಷ್ಟು ರಿಸಲ್ಟ್ ಅದು ಗೊತ್ತಾಯಿತು. ತುಂಬ ಮಗು ಚೇಂಜ್ ಆಗಿದೆ. ಇದು ಬಂದು ನಮ್ಮ ಹತ್ರ ಒಂದು 7 ಮಂತ್ಸ್ ಆಗಿದೆ. ಆಲ್ಮೋಸ್ಟ್ ಕನಿಷ್ಠ ಅಂತಂದು 80% ಚೇಂಜ್ ಆಗಿದೆ.